ಟೀಸ್ ಮಾಡೋದು, ರೇಗ್ಸೋದು, ಅಯ್ಯೋ ನೋಡು ಅವ್ನು ಹುಡುಗಿ ಥರ ಆಡ್ತಾ ಇದ್ದಾನೆ, ಅಲ್ಲಿ ನೋಡು ಅವ್ನು ಹುಡುಗಿ ಥರ ಮಾಡ್ತಾ ಇದ್ದಾನೆ, ಹಂಗೆ ಮಾಡೋದು. ತುಂಬ ಅಂತಿಲ್ಲ ಅಂದರೆ ತುಂಬ ಹಿಂಸೆ ಪಟ್ಬಿಟ್ಟಿದ್ದೀನಿ ನಾನು. ನಮ್ಮಂಥವ್ರಿಗೆ ಮನೆ ಕೊಡೋಕ್ಕೆಲ್ಲ ನಾವು ಕೊಡೋ ಅದೇ ದುಡ್ಡು ಕೊಡ್ತೀವಿ, ಓಕೆನಾ? ನಾವೇನೂ ಮಾಡಲ್ಲ ಅಂತ ಹೇಳಿದ್ರು ಸರ್ ಮತ್ತೆ ಅಯ್ಯೋ ಲೈಕ್ ಬೇಡ ಹಂಗೆ ಹಿಂಗೆ ಅದು ಇದು ಅಂತ. ನಾನು ಇವಾಗ ಇರೋಕ್ಕಂಥ ಮನೆಯೂ ನಾನು ನನ್ನ ಫ್ರೆಂಡ್ ಹೆಸ್ರ ಮೇಲೆ ತೊಗೊಂಬಿಟ್ಟು ನಾನು ಇವಾಗಿರೋದು. ಸೊ ನನ್ನಲ್ಲಿರೋಕ್ಕಂಥ ಒಂದು ಆರ್ಟಿಸ್ಟ್ನ ನಾನು ಹೊರಗಡೆ ತರಿಸ್ಬೇಕು ಅಂತ ಬಿಟ್ಟು ನಾನು ಲೈಕ್ ಈ ಪಪೆಟ್ನ ಲೈಕ್ ಕಲ್ತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಪ್ರೀತಿ ಏಕೆ ಗೂಳಿದೆ, ಗೀರೆ ಇಲ್ಲ ಜಾಗ ಇಲ್ಲವೇ. ಅಯ್ಯೋ ಸರ್, ಎಸ್.
ನಾಚಿಕೆ. ನಮಸ್ಕಾರ ವೀಕ್ಷಕರೇ. ಲಿಂಗತ್ವ ಅಲ್ಪಸಂಖ್ಯಾತರು ಅಂತ ಹೇಳಿದರೆ ಸಾಕು, ಮಾರುದ್ದ ದೂರ ಹೋಗುವಂಥ ಒಂದು ಕಾಲ ಇತ್ತು. ನಾವು ಕೂಡ ಮುಖ್ಯವಾಹಿನಿಗೆ ಬಂದರೆ ಏನೆಲ್ಲ ಬದಲಾವಣೆಗಳನ್ನು ಮಾಡ್ಬೋದು ಎನ್ನುವಂಥದ್ದನ್ನು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರು ತೋರಿಸಿಕೊಟ್ಟಿದ್ದಾರೆ. ಬಹಳಷ್ಟು ಜನ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ, ಪ್ರಾಧ್ಯಾಪಕರಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ವೈದ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜಕಾರಣದಲ್ಲೂ ಕೂಡ ಸಾಕಷ್ಟು ಕೆಲಸವನ್ನು ಲಿಂಗತ್ವ ಅಲ್ಪಸಂಖ್ಯಾತರು ಮಾಡ್ತಾ ಇದ್ದಾರೆ. ಇವತ್ತು ಅಂತಹದ್ದೇ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿರುವಂತಹ ಪಪೆಟ್ ಜಾನು ಅವರು ನನ್ನ ಜೊತೆಗಿದ್ದಾರೆ. ಪಪೆಟ್ ಜಾನು ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ಪಪೆಟ್ ಜಾನು ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಓಕೆ, ಪಪೆಟ್ ಜಾನು ಅಂತ ಕರೆಯೋದಕ್ಕೆ ಏನು ಕಾರಣ?
ಪಪೆಟ್ ಜಾನು ಅಂತ ಬಿಟ್ಟು ಕರೆಯೋದಕ್ಕೆ ಕಾರಣ ಅಂದರೆ ಲೈಕ್ ನನ್ನ ಜೀವ ಇಲ್ಲಿದೆ, ನನ್ನ ಪ್ರೀತಿ ಎಲ್ಲನೂ ನನ್ನ ಪಪೆಟ್.
ಓಕೆ,
ಹಾಂ,
ಇವತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಅಂದ ತಕ್ಷಣವೇ ಅವರನ್ನು ನೋಡುವಂತಹ ದೃಷ್ಟಿಕೋನನೇ ಬಹಳಷ್ಟು ವಿಚಿತ್ರ ಇರುತ್ತೆ, ಕ್ರೌರ್ಯ ಇರುತ್ತೆ, ಕೆಟ್ಟದಾಗಿರುವಂಥದ್ದನ್ನು ನಾವು ಸಾಕಷ್ಟು ಪತ್ರಿಕೆಯೊಳಗಡೆ, ವಿದ್ಯಮಾನದೊಳಗಡೆ, ನಾ ಆ್ಯಸ್ ಎ ರಿಪೋರ್ಟರಾಗಿ ನಾನು ಕೂಡ ಹಲವಾರು ಕಡೆಗಳಲ್ಲಿ ಅದನ್ನು ಗಮನಿಸ್ತಾ ಬಂದಿದ್ದೀನಿ. ನಿಮ್ಮ ಆರಂಭಿಕ ದಿನ ಹೇಗಿತ್ತು? ನೀವು ಯಾವ ಥರದ ನೋವುಗಳನ್ನು ಏನಾದರೂ ಎದುರಿಸಿದ್ದೀರಾ ಹೇಗೆ ಅಂತ?
ನಾನು ತುಂಬ ನೋವುಗಳನ್ನು ಎದುರಿಸಿದ್ದೀನಿ, ಲೈಕ್ ತುಂಬ ಫೇಸ್ ಮಾಡಿದ್ದೀನಿ. ಲೈಕ್ ಒಂದು ಕಾಲೇಜ್ಲಿಂದ ಹಿಡ್ಕೊಂಬಿಟ್ಟು ನನ್ನ ಜೀವನ ನಾನು ನನಗೋಸ್ಕರ ಬದುಕಲೇಬೇಕು ಅಂತ. ಲೈಕ್ ತುಂಬ ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ, ಓ ಇವರು ಟ್ರಾನ್ಸು, ಲೈಕ್ ಬೆಗ್ಗಿಂಗ್ ಮಾಡೋಕ್ಕೆ ಮಾತ್ರ ಇದು, ಲೈಕ್ ಅದು ಬಿಟ್ಟು ಬೇರೆ ಏನೂ ಮಾಡಲ್ಲ, ಲೈಕ್ ಬೇರೆ ವರ್ಕ್ ಮಾಡ್ತಾರೆ, ಓಕೆನಾ, ಇವರು ಕೊಟ್ಟಿಲ್ಲ ಅಂತೇಳ್ದಂದರೆ ರಾಬ್ರಿ ಮಾಡ್ತಾರೆ ಅಂತ ಬಿಟ್ಟು ಇವಾಗ ತುಂಬ ಅಂದರೆ ತುಂಬ ಚೇಂಜ್ ಆಗಿದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಒಂದು ಈ ಕ್ಷೇತ್ರದಲ್ಲಿ ಇಲ್ಲ ಅಂತ ಬಿಟ್ಟಲ್ಲ, ಎಲ್ಲ ಕ್ಷೇತ್ರದಲ್ಲೂ ಹೆಸರು ಮಾಡ್ತಾ ಇದ್ದಾರೆ. Like I am proud, like the first puppet artist ಟ್ರಾನ್ಸಲ್ಲಿ ಅಂತ ಬಿಟ್ಟು ನಾನೇ ಅಂತ ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಕ್ ಎಲ್ಲ ಕ್ಷೇತ್ರದಲ್ಲೂ ನಮ್ಮದೇ ಆಗಿರೋಕ್ಕಂಥದ್ದು ನಾವು ಬದುಕಬೇಕು, ನಾವು ಹೋರಾಡಬೇಕು ಅಂತ ಬಿಟ್ಟು ತುಂಬ ಜನ ಇವಾಗ ಬೆಗ್ಗಿಂಗ್ ಎಲ್ಲ ಕಡಿಮೆ ಆಗಿದೆ, ಎಲ್ಲ ಕಡೆಯಲ್ಲೂ ಎಲ್ಲ ಕಡಿಮೆ ಆಗಿದೆ. ನಮ್ಮ ಜೀವನ ನಾವು ನಿರೂಪಿಸ್ಕೋಬೇಕು ಅಂತ ಬಿಟ್ಟು ತುಂಬ ಜನ ಹೋರಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಓಕೆ, ನೀವು ಅಂದರೆ ನಿಮ್ಮೊಳಗಡೆ ಬದಲಾವಣೆ ಆಗ್ತಾ ಇದೆ ಅನ್ನುವಂಥದ್ದು ಹೇಗೆ ಗೊತ್ತಾಯಿತು ಮತ್ತು ಅದನ್ನು ಮನೆಯವರು, ನಿಮ್ಮ ಫ್ರೆಂಡ್ಸ್ ಯಾವ ರೀತಿ ತಗೊಳ್ತು, ಯಾವ ರೀತಿ ರಿಸೀವ್ ಮಾಡ್ಕೊಳ್ತು ಅಂತ?
ಆ್ಯಕ್ಚುಲಿ ಮನೆಯಲ್ಲಿ ಅಂತೇಳ್ದ ಅಂದರೆ ಲೈಕ್ ಸಣ್ಣ ಪುಟ್ಟ ನಮ್ಮದು ಆ್ಯಕ್ಟಿವಿಟೀಸ್ ನೋಡಿದ್ರೇ ಗೊತ್ತಾಗುತ್ತೆ, ಏನೋ ಚೇಂಜಸ್ ಆಗ್ತಾ ಇದೆ, ಏನೋ ಒಂದು ಚೇಂಜಸ್ ಕಾಣಿಸ್ತಾ ಇದೆ ಅಂತ. ಅದನ್ನು ಮನೇಲಿ ಏನು ಗೊತ್ತಾ, ಆದಷ್ಟು ಅದನ್ನು ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓ ಇನ್ನೂ ಚಿಕ್ಕ ಹುಡುಗ ಇದೆ, ಏನೋ ಒಂದು ಮಾಡ್ತಾ ಇದೆ, ಏನೋ ಒಂದು ಇಲ್ಲ, ಓಕೆನಾ, ಎಲ್ಲಿ ಅವ್ರ ಮರ್ಯಾದೆ ಹೋಗ್ಬಿಡುತ್ತೆ ಏನೋ ಅಂತ ಹೇಳಿದ್ರು ಸಮೇತಗೂ ಅವ್ರು ಏನೇನೋ ಪ್ರಯತ್ನಗಳು ಪಡ್ತಾ ಇರ್ತಾರೆ.
Yes.
ಓ ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಎಲ್ಲಿ ನಮ್ಮ ಹುಡುಗ ಇವಾಗ ಹುಡುಗಲಿಂದ ಹುಡುಗಿ ಥರ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಅಂತ ಹೇಳಿದ್ರೆ ಜನ ಏನು ಅನ್ಕೊತಾರೆ ಅಂತ. ಆ್ಯಕ್ಚುಲಿ ನಂದು ಬಂದ್ಬಿಟ್ಟು ಹಳ್ಳಿ, ನಾನು ಉತ್ತರ ಕರ್ನಾಟಕ ರಾಯಚೂರು, ಅಲ್ಲಿದ್ದೆಲ್ಲನೂ ನಿಮ್ಗೆ ಗೊತ್ತೇ ಇದೆ ತಾನೇ.
Okay.
ಈ ಥರಕ್ಕಂತೆಲ್ಲ ಅಂದರೂ ಮೊದಲೇ ಎಕ್ಸೆಪ್ಟೇ ಮಾಡಲ್ಲ. ಲೈಕ್ ನಾನು ಟೆಂತು ಸೆವೆಂತು ನೈನ್ತು ಆ ಮೂಮೆಂಟಲ್ಲೇ ನನ್ನಲ್ಲಿ ಇರ್ಬೇಕಂತ ಒಂದು ಬದಲಾವಣೆ ನನಗೆ ಶುರುವಾಯಿತು. ಓ ನಾನು ಇದಲ್ಲ, ನಾನು ಈ ಥರ, ನಾನೇನೋ ಒಂದು ಚೇಂಜಸ್ ಆಗ್ತಾಯಿದೆ, ನನ್ನಲ್ಲಿ ಒಂದೇನೋ ಒಂದು ಚೇಂಜಸ್ ಆಗ್ತಾಯಿದೆ ಅಂತ. ಲೈಕ್ ಮನೆಯಲ್ಲಿ ಇದನ್ನು ಅಪೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
Okay.
ಓ ಈ ಥರ ಆಗ್ಬಿಡ್ತು ಅಂತಿಲ್ಲ ಅಂದರೆ ನಮ್ಮ ಮಾನ ಮರ್ಯಾದೆ, ಲೈಕ್ ನಾವು ಪಬ್ಲಿಕ್ ಹತ್ರ ಯಾವ ಥರ ನಾವು ತಲೆ ಇಟ್ಕೊಂಡ್ಬಿಟ್ಟು ತಿರುಗಾಡಬೇಕು ಅದು ಇದು ಅಂತೇಳ್ಬಿಟ್ಟು ಲೈಕ್ ಉತ್ತರ ಕರ್ನಾಟಕದಲ್ಲಿ ಮೂಢನಂಬಿಕೆಗಳನ್ನು ಜಾಸ್ತಿ ಇಟ್ಕೊತಾರೆ.
Yes.
ಓಕೆನಾ, ಹೋಗ್ಬೇಕು ಎಲ್ಲಾದ್ರೂ ಹೋಗ್ಬಿಟ್ಟು ತೋರಿಸ್ಬೇಕು ಅಂತೇಳ್ಬಿಟ್ಟು ಲೈಕ್ ನಾನು ಸುಮಾರು ದೇವಸ್ಥಾನಗಳಲ್ಲಾಗಲಿ, ದರ್ಗಾಗೆ, ಚರ್ಚಿಗೆ ಎಲ್ಲ ಕಡೆಯಲ್ಲಿ ಕರ್ಕೊಂಡೋದ್ರು.
ಹೌದು.
ಆವಾಗ ನಿಮ್ಗೆ ಗೊತ್ತು ತಾನೇ ಸರಿ ಹೋಗ್ತಾರೆ ಅಂತೇಳ್ಬಿಟ್ಟು.
ಅಲ್ಲಾದರೂ ಸರಿ ಹೋಗ್ತಾರೆ ಅಂತ. ಹೌದು. ಹ್ಞೂ.
ಕೆಲವೊಬ್ಬರು ಕೆಲವೊಂದು ದೇವ್ರುಗಳ ಹೆಸ್ರು ಕೊಟ್ಬಿಟ್ರು. ಓ ನೀವು ಈ ದೇವ್ರಿಗೆ ಹರಕೆ ಹೊತ್ಕೊಳ್ಳಿ, ಲೈಕ್ ಕರೆಕ್ಟ್ ಆಗಿಬಿಡುತ್ತೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ಹೋಗಿ ಕರೆಕ್ಟ್ ಆಗಿಬಿಡುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ಕರೆಕ್ಟ್ ಆಗುತ್ತೆ ಅಂತ ಬಿಟ್ಟು.
ಹ್ಞೂ. ಹ್ಞೂ.
ಅಲ್ಲಿ ಏನು ಗೊತ್ತಾ, ಜಾಸ್ತಿ ಅಂತಿಲ್ಲ ಅಂದರೆ ಎಜುಕೇಷನ್ ಇಲ್ಲಾರ್ದ ಕಾರಣದಿಂದಾನೇ ಲೈಕ್ ಅವ್ರವ್ರದ್ದೇ ಅಯ್ಯೋ ಏನೋ ಆಗ್ಬಿಡುತ್ತಲ್ವಾ, ಹಿಂಗಾಗ್ಬಿಟ್ರೆ ಹೆಂಗೆ, ಅವ್ರಿಗಿದು ಗೊತ್ತಿಲ್ಲ.
ಹೌದು.
ಇವಾಗ ಎಲ್ಲನೂ ಕಾಮನ್ ಆಗಿದೆ, ಓಕೆನಾ. ಇದು ನಮ್ಮಲ್ಲಿರೋಕ್ಕಂಥ ಹಾರ್ಮೋನ್ಸ್ಲಿಂದ ಚೇಂಜಸ್ ಆಗ್ತಾ ಇರೋದು ಮಾತ್ರ ಬಿಟ್ಟು ಬೇರೆ ನಾವು ಏನು ಮಾಡಿದ್ರು ಹೆಂಗೆ ಮಾಡಿದ್ರು ಇದು ಮಾಡೋಕ್ಕಾಗಲ್ಲ, ಹೌದಲ್ಲ.
ಓಕೆ.
ಅವ್ರಿಗೆ ಇದ್ರ ಬಗ್ಗೆ ನಾಲೆಜ್ ಇಲ್ಲ. ಇವಾಗ ಎಷ್ಟೊಂದು ಜನ ಹುಡುಗಿರ್ಲಿಂದನೇ ಹುಡುಗರು ಆಗ್ತಾ ಇದ್ದಾರೆ, ಹೌದಲ್ಲ.
ಹ್ಞೂ.
ಅವ್ರಿಗೇನು ಗೊತ್ತಾ, ಇವಾಗ ನಾವು ಎಕ್ಸೆಪ್ಟ್ ಮಾಡಿಬಿಟ್ಟ ಅಂತಿಲ್ಲ ಅಂದರೆ ನಮ್ಗೆ ಸಮಾಜದಿಂದ ದೂರ ಇಟ್ಬಿಡ್ತಾರೇನೋ, ನಮ್ಮೂರವ್ರು ನಮ್ಗೆ ಹೆಂಗೆ ನೋಡ್ತಾರೇನೋ, ಯಾರು ಏನು ಮಾತಾಡ್ಕೊತಾರೇನೋ ಅನ್ನೋಕ್ಕಂಥದ್ದು ಒಂದು ಚಿಂತೆ ಇರುತ್ತೆ.
ಚಿಂತೆ ಇದೆ. ಓಕೆ, ನಿಮ್ಮ ವಿದ್ಯಾಭ್ಯಾಸ ಹೇಗಿತ್ತು? ಶಾಲಾ ವಾತಾವರಣದಲ್ಲಿ ಯಾವ ರೀತಿ ಇತ್ತು ಅಂತ?
ಶಾಲಾ ವಾತಾವರಣದಲ್ಲಿ ವಿದ್ಯಾಭ್ಯಾಸದಲ್ಲಿ ಅಂತಿಲ್ಲ ಅಂದರೆ ನನಗೆ ಲೈಕ್ ನಮ್ಮ ಮನೇಲಿ ಸ್ವಲ್ಪ ಗಂಡ್ಸ್ರ ಥರ ಆಡಬೇಕು ಅಂತ ಬಿಟ್ಟು ನನಗೆಲ್ಲನೂ ಬಾಯ್ಸ್ದೇ ಲೈಕ್ ಜಾಯಿನ್ ಮಾಡಿಬಿಟ್ರು.
ಓಕೆ.
ಅಲ್ಲಿ ನಿಮಗೆ ಲೈಕ್ ಮಕ್ಕಳು ಮಕ್ಕಳು ಆಟ ಆಡುವಾಗ ನಿಮ್ಗೆ ಇರುತ್ತೆ ತಾನೇ, ಟೀಸ್ ಮಾಡೋದು, ರೇಗ್ಸೋದು, ಅಯ್ಯೋ ನೋಡು ಅವ್ನು ಹುಡುಗಿ ಥರ ಆಡ್ತಾ ಇದ್ದಾನೆ, ಅಲ್ಲಿ ನೋಡು ಅವ್ನು ಹುಡುಗಿ ಥರ ಮಾಡ್ತಾ ಇದ್ದಾನೆ, ಹಂಗೆ ಮಾಡೋದು.
ಎಸ್.
ತುಂಬ ಅಂತಿಲ್ಲ ಅಂದರೆ ತುಂಬ ಹಿಂಸೆ ಪಟ್ಬಿಟ್ಟಿದ್ದೀನಿ ನಾನು.
ಓಕೆ.
ಲೈಕ್ ನನಗೆ ಎಷ್ಟು ಅಂತಿಲ್ಲ ಅಂದರೆ ನಾನು ಕೆಲವೊಂದು ಟೈಮಲ್ಲಿ ನಾನು ಸ್ಕೂಲ್ಗಾದರೂ ಯಾಕೆ ಹೋಗ್ತೀನೇನೋ, ಕಾಲೇಜ್ಗೆ ಆದರೂ ಯಾಕೆ ಹೋಗ್ತೀನೋ, ಸ್ಕೂಲ್ ಲೈಫಲ್ಲಿ ಆದ್ರೂ ನಮಗೇನೂ ತಿಳಿಯಲ್ಲ, ಏನಿಲ್ಲ, ಲೈಕ್ ಓಕೆ ಓಕೆ. ಯಾವಾಗ ನಾವು ಟೆಂತು ಫಸ್ಟ್ ಇಯರು ಅಲ್ಲೆಲ್ಲನೂ ನಮಗೆ ಅದೇ ಥರ ಲೈಕ್ ರೇಗ್ಸೋಕ್ಕೆ ಸ್ಟಾರ್ಟ್ ಮಾಡಿದರು ತಾನೇ, ಅಯ್ಯೋ ನಾನು ಕಾಲೇಜ್ಗಾದರೂ ಯಾಕೆ ಹೋಗ್ತಿದ್ದೀನೇನಪ್ಪ ಅಂದಂಗೆ ಅನಿಸ್ಬಿಟ್ಟಿತ್ತು.
ಓಕೆ.
ಎಲ್ಲಿವರೆಗೂ ಓದಿದಿರಿ ನೀವು?
ಆ್ಯಕ್ಚುಲಿ ನಾನು ಲೈಕ್ ನನ್ನ ಪಿ ಯು ನನ್ನ I T I complete ಮಾಡಿದೆ.
ಓಕೆ,
ನನಗೆ ಪಿ ಯುದಲ್ಲಿ ನನಗೆ ಫ್ಯಾಷನ್ ಡಿಸೈನಿಂಗ್ ಮಾಡಬೇಕು ಅಂತ ಬಿಟ್ಟಿತ್ತು. ಲೈಕ್ ಮನೇಲಿ ಫ್ಯಾಷನ್ ಡಿಸೈನರೆಲ್ಲ ಹೆಣ್ಮಕ್ಳು ಮಾಡ್ತಾರೆ, ಗಂಡಸ್ರು ಮಾಡೋಕ್ಕಂಥ ಕೆಲಸ ನೀನು ಮಾಡು, ಎಲೆಕ್ಟ್ರಿಷಿಯನ್ ಮಾಡು ಅಂತ ಬಿಟ್ಟು ಒತ್ತಾಯದಿಂದ ಅದನ್ನು ಮಾಡಿಸಿದ್ರು.
I T I ಕಳಿಸಿದ್ರು.
I T ಕಳಿಸಿದ್ರು. I T ನಾನು ಕಂಪ್ಲೀಟ್ ಆದ ತಕ್ಷಣವೇ ಲೈಕ್ ನಾನು ಊರು ಬಿಟ್ಟು ಬ್ಯಾಂಗ್ಳೂರು ಬಂದೆ.
ಓಕೆ
ಬ್ಯಾಂಗ್ಳೂರು ಬಂದ ತಕ್ಷಣವೇ ನನಗೆ ಲೈಕ್ ಇಲ್ಲಿದು ವಾತಾವರಣ ಎಲ್ಲ ಸೆಟ್ ಆಗಿಬಿಟ್ಟು ಎಲ್ಲನೂ ಇದು ಮಾಡ್ಕೊಂಬಿಟ್ಟು ನಾನು ಸ್ವಲ್ಪ ಲೈಕ್ ನಾನು ಪ್ರೊಫೆಷ್ನಲ್ ಮೆಹಂದಿ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದೆ.
ಓಕೆ
ಮೆಹಂದಿ ಹಾಕ್ಕೊಂಬಿಟ್ಟು ವಿಜಯನಗರ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ನಾನು ಅಡ್ಮಿಷನ್ ಮಾಡಿಸ್ದೆ.
ಓಕೆ
ಓಕೆನಾ? ಸ್ವಲ್ಪ ನಂದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಆಗಿಬಿಡ್ತು. ಲೈಕ್ ನಾನು ಯಾವಾಗ ನಾನು ಆಪ್ರೇಷನ್ ಮಾಡ್ಕೊಂಬಿಟ್ಟು ನಾನು ಚೇಂಜ್ ಆದೆ ಅಲ್ವಾ, ಡಾಕ್ಯುಮೆಂಟ್ಸ್ಲಿಂದ ಲೈಕ್ ನಾನು ಇವಾಗ ಬಿ ಎ ಇನ್ಕಂಪ್ಲೀಟ್ ಮಾಡ್ತಾಯಿದ್ದೀನಿ.
ಹ್ಞೂ ಓಕೆ
ಲೈಕ್ ಏನು ಗೊತ್ತಾ, ಅಲ್ಲಿ ಇರೋಕ್ಕಂಥದ್ದು ನಾನು ಎಷ್ಟೊಂದೆಲ್ಲ ಇದು ಮಾಡಿದೆ, ಹೋರಾಡಿದೆ, ಅದು ಡಾಕ್ಯುಮೆಂಟ್ಸ್ ಏನಾದರೂ ಚೇಂಜ್ ಮಾಡ್ದೆ, ಅದಕ್ಕೆ ತುಂಬ ಲಾಂಗ್ ಪ್ರೊಸೀಜರ್ ಇದೆ, ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ, ಹೌದಲ್ವಾ?
ಓಕೆ, ಮಾಡೋಕ್ಕಾಗಲ್ಲ. ಹ್ಞೂ
ಸೊ ಲೈಕ್ ಎಲ್ಲರ ಮುಂದೆ ಲೈಕು ನನ್ಗೆ ಹಳೆ ನೇಮ್ಲಿಂದ ಕರೆದ ಅಂತಿಲ್ಲ ಅಂದರೆ ನನಗೆ ಒಂಥರ ಅಂದರೆ ಒಂಥರ ಮುಜುಗರ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ಲೈಕ್ ಇವಾಗ ನಾನು ಎಜುಕೇಷನ್ ಮಾಡ್ತಾಯಿಲ್ಲ.
ಓಕೆ, ಬೆಂಗಳೂರಲ್ಲಿ ಹೇಗೆ ಬದುಕನ್ನು ಕಟ್ಕೊಳ್ತಾ ಇದ್ದೀರಿ? ಯಾಕಂತ ಹೇಳಿದರೆ ನೀವೇ ಹೇಳ್ತಾ ಇದ್ರಿ ಆರಂಭದೊಳಗಡೆ, ಇವತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಅಂತ ಹೇಳಿದರೆ ಟ್ರೈನ್ಗಳಲ್ಲಿ ಬಂದು ಚಪ್ಪಾಳೆ ಹೊಡೆಯೋರು ಅನ್ನುವಂಥದ್ದು ಒಂದು ಆರೋಪ ಇದೆ.
ಹೌದು
ಟೋಲ್ ಗೇಟ್ಗಳಲ್ಲಿ ಮತ್ತು ಸಿಗ್ನಲ್ಗಳಲ್ಲಿ ವಾಹನಗಳನ್ನು ಅಡ್ಡ ಹಾಕಿ ಅವ್ರ ಹತ್ರ ಹೋಗಿ ಹಣ ಕೇಳುವಂಥದ್ದು, ಈ ಥರದ್ದೆಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸ್ತಾ ಇರ್ತೀವಿ.
ಹೌದು ಹೌದು.
ಇಂಥದ್ರ ನಡುವೆ ನೀವು ಒಬ್ಬ ಮೆಹಂದಿ ಆರ್ಟಿಸ್ಟ್ ಅಂತ ಹೇಳಿದ್ರಿ, ಪಪ್ಪೆಟ್ ಕೂಡ ನೀವು ಬಳಸ್ಕೊಂಡು ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ. ಇವೆಲ್ಲದರ ನಡುವೆ ಬೆಂಗಳೂರಲ್ಲಿ ಬದುಕನ್ನು ಹೇಗೆ ಕಟ್ಕೋಬೇಕು ಅಂತ ಅನಿಸ್ತು? ನೀವು ಎದುರಿಸಿದ ಸವಾಲುಗಳೇನೇನು ಅಂತ?
ತುಂಬ ಆ್ಯಕ್ಚುಲಿ ಏನು ಗೊತ್ತಾ, ನಮಗೆ ಬ್ಯಾಂಗ್ಳೂರಲ್ಲಿ ನಾವು ಜೀವನ ಮಾಡಬೇಕು ಅಂತೆಲ್ಲ ಅಂದರೆ ನಾವು ಫಸ್ಟು ಫೇಸ್ ಮಾಡೋದು ಮನೆ.
ಓಕೆ,
ನಮ್ಮಂಥವ್ರಿಗೆ ಮನೆ ಕೊಡೋಕ್ಕೆ ನಾವು ಕೊಡೋ ಅದೇ ದುಡ್ಡು ಕೊಡ್ತೀವಿ, ಓಕೆನಾ?
ಹ್ಞೂ
ನಾವೇನೂ ಮಾಡಲ್ಲ ಅಂತ ಹೇಳಿದ್ರು ಸಮೇತ ಅಯ್ಯೋ ಲೈಕ್ ಬೇಡ ಹಂಗೆ ಹಿಂಗೆ ಅದು ಇದು ಅಂತ. ನಾನು ಇವಾಗ ಇರೋಕ್ಕಂಥ ಮನೆಯೂ ನಾನು ನನ್ನ ಫ್ರೆಂಡ್ ಹೆಸ್ರ ಮೇಲೆ ತೊಗೊಂಬಿಟ್ಟು ನಾನು ಇವಾಗಿರೋದು.
ಅಲ್ಲ, ಇಲ್ಲಿ ಬಾಡಿಗೆ ಕೊಡುವಾಗಲೇ ವೆಜ್ಜಾ ನಾನ್ ವೆಜ್ಜಾ ಜಾತಿ ಎಲ್ಲದನ್ನೂ ಲೆಕ್ಕಾಚಾರ ಹಾಕ್ತಾರೆ.
ನಾನ್ ವೆಜ್ ಅದು ಇದು ಎಲ್ಲನೂ ಕೇಳ್ತಾರೆ. ಅದರಲ್ಲಿ ನಮ್ಮಂಥವ್ರಿಗೆ ಅಂತೆಲ್ಲ ಅಂದರೆ ಮನೆ ಕೊಡಬೇಕು ಅಂತದ್ದು ಅದು ಇದ್ದಿದ್ರೂ ಮಾಡಲ್ಲ, ಕೊಡೋದೇ ಇಲ್ಲ ಅವರು.
ಹೌದು,
ನಾವು ಅದೇ ಬಾಡಿಗೆ ಕೊಟ್ಟಿದ್ರು ಏನು ಮಾಡಿದ್ರು ಸಮೇತ ನಮ್ಗೆ ಕೊಡೋಲ್ಲ. ಅದು ಒಂದು ತುಂಬ ಅಂತಿಲ್ಲ ಅಂದರೆ ತುಂಬ ಇದಾಗ್ಬಿಡುತ್ತೆ. ಇವಾಗ ಅಂತಿಲ್ಲ ಅಂದರೆ ಕೆಲಸ ಮೇನ್ ಇರೋದು ನಮ್ಮ ಜೀವನ ಮಾಡೋಕ್ಕೆ ನಮ್ಮ ಕೆಲಸ. ನಾವೇನಾದರೂ ಕೆಲಸ ಮಾಡೋಕ್ಕೇನಾದರೂ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತ ಬಿಟ್ಟು ಹೇಳಿದ್ರೇ ನಾವು ಯಾರ ಹತ್ರ ಯಾಕೆ ಕೇಳಬೇಕು?
ಎಸ್,
ನಮ್ಗೆ ಕೇಳೋಕ್ಕಂಥ ಅವಶ್ಯಕತೆನೇ ಯಾಕಿದೆ, ಹೌದಲ್ವಾ?
ಹ್ಞೂ
ಕೆಲಸ ಕೊಟ್ಟರು ಸಮೇತಗೆ ಅಲ್ಲಿರೋಕ್ಕಂಥ ವರ್ಕರ್ಸು ನಮ್ಮನ್ನು ಟೀಚ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ನೋಡಿ, ಇವ್ರು ಕೆಲ್ಸಕ್ಕೆ ಏನಾದರೂ ಬಂದ ಅಂತೇಳಿದ್ರೆ ನಾವು ಕೆಲ್ಸಕ್ಕೆ ಬರಲ್ಲ ಅನ್ನೋ ಥರದ್ದು, ನಮ್ಮ ಹತ್ರ ಒಂದು ಮಾತಾಡೋದು ಒಂದು ಮಾತಾಡೋದು, ಹಿಂದೆ ಒಂಥರ ಮಾತಾಡೋದು, ಹಿಂಗೆ ಅಂತೇಳ್ದ ಅಂದರೆ ನಮಗೆ ಕಾಲು ಕಸಕ್ಕಿಂತ ಇದು ಮಾಡಿಬಿಟ್ಟು ನೋಡ್ತಾರೆ.
ಓಕೆ, ಈ ಪಪ್ಪೆಟ್ ನಿಮ್ಮನ್ನು ರೂಪಿಸ್ಕೊಂಡಿದ್ಯಾ, ಬದುಕನ್ನು ಕೊಡ್ತಾ ಇದೆಯಾ ಹೇಗೆ ಅಂತ?
ಈ ಪಪೆಟ್ನ ನಾನು ಲೈಕ್ ಫ್ಯಾಷನಾಗಿ ತೊಗೊಂಡೆ. ಲೈಕ್ ನನಗೆ ಹೆಂಗೆ ಅಂತೇಳ್ದ ಅಂದರೆ ಎಲ್ಲ ಮನುಷ್ಯರಿಂದ ನನಗೆ ಲೈಕ್ ನಂಬಿಕೆ ಅನ್ನೋದೇ ಹೊರ್ಟೋಗ್ಬಿಡ್ತು.
ಎಲ್ಲ ಮನುಷ್ಯರ್ಲಿಂದ ನಾವೇನೇ ಮಾತಾಡಿದ್ರು ಏನೇ ಅಂದ್ರೂ ಒಂದೊಂದೆಲ್ಲ ಟೈಮ್ ಬರುತ್ತೆ ತಲೆ, ನೀನು ಇಂಥೋಳು, ನೀನು ಇದು ಅಂತ ಬಿಟ್ಟು ನಮ್ಗೆ ತೋರಿಸ್ಕೊಟ್ಬಿಡ್ತಾರೆ.
ಹ್ಞೂ
ನನಗೆ ಅದಕ್ಕೋಸ್ಕರನೇ ಲೈಕ್ ನನಗೆ ಪೆಟ್ಸು ನಾನು ಇಷ್ಟಪಡ್ತೀನಿ. ದೂರದಿಂದ ನೋಡಿಬಿಟ್ಟು ನನಗೆ ಯಾವ ಪೆಟ್ಸು ನಂಗೆ ತುಂಬ ಭಯ, ನಾನು ಯಾವ ಪೆಟ್ನೂ ನಾನು ಹತ್ರಕ್ಕೆ ತೊಗೊಳಲ್ಲ, ನಾನು ಮುಟ್ಟಲ್ಲ. ಆವಾಗ ನಾನು ಒಬ್ಬಂಟಿ ಅಂತ ಬಿಟ್ಟು ನನಗೊಂದು ಕಾಡ್ತಾ ಇರುತ್ತೆ.
ಓಕೆ,
ಓಕೆನಾ, ಯಾರು ಎಷ್ಟು ಹೊತ್ತಂತ ಬಿಟ್ಟು ನಮ್ಮ ಹತ್ರ ಮಾತಾಡೋಕ್ಕಾಗುತ್ತೆ, ಅವ್ರದ್ದೇ ಆಗಿರೋಕ್ಕಂಥ ಕೆಲಸ ಇರುತ್ತೆ, ಅವ್ರದ್ದೇ ಆಗಿರೋಕ್ಕಂಥ ಒಂದು ಜೀವನ ಇರುತ್ತೆ, ಹೌದಲ್ವಾ?
ನಿಜ. ಹ್ಞೂ
ನಾನು ಹಂಗೇ ಯಾವುದೋ ಒಂದು ಶೋ ನೋಡ್ತಾ ಇದ್ದೆ ಹಿಂದಿಯಲ್ಲಿ, ಅವರು ಒಂದು ಪಪೆಟ್ನ ಹಿಡ್ಕೊಂಬಿಟ್ಟು ಮಾತಾಡೋ ಥರ ಮಾಡ್ತಾಯಿದ್ರು. ನನಗೆ ಲೈಕ್ ಮುಂಚೆ ಗೊತ್ತಿರಲಿಲ್ಲ ಪಪೆಟ್ ಅಂದರೆ ಯಾವ ಥರ ಏನು ಎಂತ ಅಂತ ಬಿಟ್ಟು ಜಸ್ಟ್ ನೋಡಿದೆ.
ಹ್ಞೂ
ಲೈಕ್ ನನಗೆ ಇನ್ನೊಂದು ಏನು ಗೊತ್ತಾ, ನಾನು ರಂಗಭೂಮಿ ಆರ್ಟಿಸ್ಟು, ಓಕೆನಾ?
ಓಕೆ, ಓ ಗುಡ್. ಹ್ಞೂ
ರಂಗಭೂಮಿ ಆರ್ಟಿಸ್ಟು ಲೈಕ್ ನಾನು ಬ್ಯಾಕ್ ಸ್ಟೇಜಲ್ಲಿ ತುಂಬ ವರ್ಕ್ ಮಾಡಿದ್ದೀನಿ.
ಹ್ಞೂ
ರಂಗಭೂಮಿದಲ್ಲಿ ಅಂತ ಹೇಳ್ದಂದ್ರೆ ನಮ್ಗೆ ಯಾವುದೋ ಒಂದು ಪಾತ್ರ ಕೊಡ್ತಾರೆ, ಏನೋ ಒಂದಾಗುತ್ತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವಾಗ ನನಗೆ ನನ್ನ ಬೆಳಕಿಗೆ ಬಂದಿರೋದು ಬೇರೆ ಗೊತ್ತಿಲ್ಲ. ನಾವು ಟ್ರಾನ್ಸ್ ಅಂತ ಬಿಟ್ಟು ಹೇಳ್ದ ಅಂದರೆ ಟ್ರಾನ್ಸ್ ಆಗಿರೋಕ್ಕಂಥ ಒಂದೇ ಒಂದು ಕ್ಯಾರೆಕ್ಟರ್ ಯಾವುದಾದ್ರು ಇತ್ತು ಅಂತ ಹೇಳ್ದ ಅಂದರೆ ಕರೀತಾರೆ.
ಓಕೆ,
ಅಲ್ಲಿ ನಿಂತ್ಕೊಂಡ್ಬಿಟ್ಟು ಚಪ್ಪಾಳೆ ಹೊಡಿಯೋಕೆ ನಾನೇ ಬೇಕಾಗಿತ್ತಾ? ಬೇರೆ ಯಾವುದಾದ್ರೂ ಒಂದು ಹುಡುಗನ ತೊಗೊಂಡು ಹೊಡ್ಬಿಟ್ಟು ಮೇಕಪ್ ಮಾಡಿಬಿಟ್ಟು ವಿಗ್ ಹಾಕ್ಸ್ತಾ ಅಂತ ಹೇಳಿದ್ರೆ ಅವ್ನು ಮಾಡಿಬಿಡ್ತಾನೆ, ಹೌದಲ್ವಾ? ಬೇರೆದು ಇವಾಗ ನೀ ಒಂದು ಹುಡುಗ ಆಗಿತ್ತು ಅಂತ ಹೇಳಿದ್ರೆ ಅವ್ನಿಗೆ ಒಂದು ಪೊಲೀಸ್ ಕ್ಯಾರೆಕ್ಟ್ರ್ ಕೊಡ್ತಾರೆ, ಬೇರೆ ಎಲ್ಲ ಥರದ್ದು ಕ್ಯಾರೆಕ್ಟರ್, ಡಾಕ್ಟ್ರ್ ಅಂತೆ, ಅಪ್ಪ ಅಂತೆ, ತಂದೆ ಅಂತೆ, ಯಾವ್ಯಾವ ಕ್ಯಾರೆಕ್ಟರ್ ಕೊಡ್ತಾರೆ.
ಎಲ್ಲವೂ ಕೊಡ್ತಾರೆ.
ಅದಕ್ಕೆ ನಮಗೆ ಇಲ್ಲ. ಬಟ್ ನೀವು ನೋಡಿರ್ಬೋದು, ಲೈಕ್ ಟ್ರಾನ್ಸ್ ಅಂತ ಹೇಳ್ಬಿಟ್ಟು ಇಲ್ಲ ಅಂದರೆ ಟ್ರಾನ್ಸಿಗೆ ಇರೋಕ್ಕಂಥ ಕ್ಯಾರೆಕ್ಟ್ರ್ ಮಾತ್ರ ಕೊಡ್ತಾರೆ ಬಿಟ್ಟು ಬೇರೆ ಕ್ಯಾರೆಕ್ಟ್ರ್ ಕೊಡಲ್ಲ.
ಎಸ್. ಹ್ಞೂ
ಅದಕ್ಕೋಸ್ಕರನೇ ಆ ನನಗೆ ನನ್ನ ಕ್ಯಾರೆಕ್ಟರ್ ನಾನೇ ಮಾಡೋದ್ರಲ್ಲಿ ಏನು, ನಾನು ವಿಭಿನ್ನ ಕ್ಯಾರೆಕ್ಟರ್ ಮಾಡಬೇಕು ಅಂತ ಬಿಟ್ಟು ನಮಗೂ ಆಸೆ ಇರುತ್ತೆ ತಾನೆ.
ಹೌದು.
ಅದಕ್ಕೆ ಲೈಕ್ ನಾನು ತುಂಬ ಕಡೆ ಎಲ್ಲ ಆಡಿಷನ್ಸ್ ಎಲ್ಲನೂ ಅಟೆಂಡ್ ಮಾಡಿದೆ. ಇದ್ದರೆ ಹೇಳ್ತೀವಿ ಮೇಡಮ್, ನಿಮ್ಮದು ಕ್ಯಾರೆಕ್ಟ್ರ್ ಏನಾದರೂ ಇದ್ದರೆ ಹೇಳ್ತೀವಿ ಅಂತ ಇಲ್ಲ ಅಂದರೆ, ಓ ಇವ್ರು ನಮ್ಮನ್ನು ಇನ್ನೂ ಸಪ್ರೇಟಾಗಿ ನೀವು ಟ್ರಾನ್ಸು ಟ್ರಾನ್ಸ್ಗೆ ಏನಾರು ಕ್ಯಾರೆಕ್ಟರ್ ಏನಾದರೂ ಇದ್ದರೆ ಹೇಳ್ತೀವಿ ಅಂತ ಬಿಟ್ಟು ಹೇಳ್ತಾರಲ್ಲ. ಸೊ ನನ್ನಲ್ಲಿರೋಕ್ಕಂಥ ಒಂದು ಆರ್ಟಿಸ್ಟ್ನ ನಾನು ಹೊರಗಡೆ ತರಿಸ್ಬೇಕು ಅಂತ ಬಿಟ್ಟು ನಾನು ಲೈಕ್ ಈ ಪಪೆಟ್ನ ಲೈಕ್ ಕಲ್ತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ.
ಓಕೆ,
ಲೈಕ್ ಬ್ಯಾಂಗ್ಳೂರಲ್ಲಿ ತುಂಬ ಕಡೆ ಸರ್ಚ್ ಮಾಡಿದೆ. ಬ್ಯಾಂಗ್ಳೂರಲ್ಲಿ ಲೈಕ್ ಪಪೆಟ್ ಕ್ಲಾಸ್ ಹೇಳ್ಕೊಡೋರು ತುಂಬ ಕಷ್ಟ, ಲೈಕ್ ಇಲ್ಲ, ಜಾಸ್ತಿ ಯಾರೂ ಇಲ್ಲ.
ಯಾರು?
ಲೈಕ್ ನಾನು ಕೋಲ್ಕತ್ತಾದಿಂದ ಆನ್ಲೈನ್ ಕ್ಲಾಸಲ್ಲಿ ಇದು ಮಾಡ್ಕೊಂಬಿಟ್ಟು ಇವಳನ್ನ ಕಲ್ತ್ಕೊಂಡೆ.
ಓಕೆ, ಗುಡ್.
ಹಾಂ,
ಓಕೆ, ಅಂದರೆ ನಿಮ್ಮ ಒಂಟಿತನವನ್ನು ಹೋಗಲಾಡಿಸೋದ್ಕೊಳ್ಳೋಕ್ಕೆ ನೀವು ಪಪ್ಪೆಟ್ನ ಬಳಸ್ಕೊಂಡ್ರಿ ಅಂತ.
ಈ ಪಪೆಟ್ನ ಯೂಸ್ ಮಾಡ್ತಾ ಇದ್ದೀನಿ.
ಹೇಗೆ ಮಾತಾಡ್ತೀರಿ ಪಪ್ಪೆಟ್ ಜೊತೆ ನೀವು ಅಂತ?
ಮಾತಾಡ್ತೀನಿ, ಮಾತಾಡ್ತಾಳೆ. ಇವಳ ಹೆಸರು ಅವಂತಿಕಾ ಅಂತ.
ಹಾಯ್ ಅವಂತಿಕಾ, ಊಟ ಆಯಿತಾ?
ಹೆಲೋ, ಎಸ್, ನಿಂದಾಯ್ತು?
ಎಸ್, ಆಯಿತು.
ಏನು ತಿಂದ್ರಿ?
ನಾನು ಇವತ್ತು ಚಿತ್ರಾನ್ನ ತಿಂದೆ.
ಚಿತ್ರಾನ್ನ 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 ಚಿತ್ರ ಚಿತ್ರ.
ಎಸ್,
ನಾನೇನು ತಿಂದೆ?
ಚಿತ್ರಾನ್ನ ನಿಂಗೂ ಫೇವ್ರೇಟಾ?
No no, idli.
O, biryani ಕೊಟ್ಟರೆ?
I like idli biryani. Non veg no no, ತಿನ್ನಲ್ಲ.
Yes. ಯಾಕೆ ಯಾಕೆ ತಿನ್ನಲ್ಲ?
ಪ್ರಾಣಿ ಹಿಂಸೆ ತಿನ್ಬೋದು.
ಇಲ್ಲ, ತಿನ್ಬೋದು. ಹ್ಞೂ, ಚಿಕನ್ ತಿನ್ಬೋದು, ಮಟನ್ ತಿನ್ಬೋದು.
ಚಿಕನ್ ಮತ್ತೇನು ತಿನ್ಬೋದು?
ಹೊಟ್ಟೆಗೆ ಏನು ಬೇಕೋ, ಏನು ಸೂಕ್ತ ಅನಿಸುತ್ತೋ ಅಂಥದ್ದೆಲ್ಲದನ್ನೂ ತಿನ್ಬೋದು.
ನೈಸ್ ನೈಸ್, ಕೊಡ್ತೀನಿ.
ನೈಸ್. ಕೊಡಿಸ್ಲಾ biryani?
Yes yes, I like biryani.
Okay, mutton biryani, chicken biryani?
Chicken chicken cook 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 ಕೋಳಿ.
O ಓಕೆ, ಚಿಕನ್ ಬಿರಿಯಾನಿ ಕೊಡ್ತೀನಿ ಹಾಗಿದ್ರೆ. ಹ್ಞೂ, ಸಂಜೆಗೆ.
ಯಾವಾಗ? ಆ ಡನ್ ಡನ್.
ಹ್ಞೂ, ಹೊಟ್ಟೆ ತುಂಬುತ್ತಾ?
ಹೊಟ್ಟೆ
ಹಾಂ, ಹೊಟ್ಟೆನೇ ಇಲ್ವಲ್ಲ ನಿನಗೆ?
ಹಾಂ ಹೇಳ್ಕೊಡಿಸಿ, ಹೇಳ್ತೀನಿ ಅಂತೇಳಿ.
ಓಕೆ, ನಾನು ನಿನಗೆ ಕೊಡಿಸೋದು, ಅವಂತಿಕ ಕೊಡಿಸೋದು.
ನೀವು ನನ್ ಹಂಗೆ Thank you. ನೀವೇ ತಿನ್ಕೊಳ್ಳಿ.
ಮಟ Mutton biryani, kebab, yes, chilli chicken ಎಲ್ಲದು.
Green chicken, chilli chicken, lollipop
ಹ್ಞೂ, ಎಲ್ಲನೂ ಕೊಡಿಸೋದು.
ಎಲ್ಲನೂ ನೈಟ್ ಕಾಟಿ.
ಹ್ಞೂ,
ಇದು ಲೈಕ್ ನಾವೇ ಮಾತಾಡ್ತಾ ಇದ್ರು ಲೈಕ್ ನನಗೆಲ್ಲೂ ಫೀಲ್ ಆಗ್ತಾ ಇಲ್ಲ, ಆಗಲ್ಲ. ಲೈಕ್ ನಾನೇ ಮಾತಾಡ್ತಾ ಇದ್ದೀನಲ್ಲ, ಅದು ನನಗೆ ಇವಳ ಜೊತೆ ಮಾತಾಡ್ಕೊಂಬಿಟ್ಟು ಕೂತ್ಕೊಂಡ ಅಂತೆಲ್ಲಾನೆ ನನಗೂ ಒಂದು ಬೇಜಾರು, ಒಂದು ಒಂಟಿತನ ಅನ್ನೋದೇ ಒಂದು ಕಲ್ಕೊ ಕಲ್ತ್ಬಿಡ್ತಾಳೆ.
ಹೌದು, ಅದು ಭಾವನೆಗಳಿಗೆ ಯಾವ ರೀತಿ ಬೇಕಾದರೂ ನಾವೇ ಸ್ಪಂದಿಸ್ಬೇಕಾಗಿರೋದ್ರಿಂದ ಅದು ನಮ್ಗೆ ಏನು ಅನಿಸುತ್ತೋ ಅದನ್ನ ಹೇಳ್ತಾ ಹೋದಾಗ ಅದೊಂಥರ ಸಿಗೋ ಖುಷಿಯೇ ಬೇರೆ ಅಂತ ಅನಿಸುತ್ತೆ.
ಎಷ್ಟು ಹಾಂ ತುಂಬ ಅಂದರೆ ತುಂಬ ನನಗೆ ಇವಳಿಂದ ನನಗೆ ನಾನು ಲೈಕ್ ಗೊತ್ತಿಲ್ಲ, ನನಗೆ ಆಪರ್ಚುನಿಟಿ ಸಿಗ್ತಾವೋ ಸಿಗೋಲ್ಲೋ ಏನೋ ಗೊತ್ತಿಲ್ಲ. ನನಗೆ ಟ್ರೈ ಒಂದು ಮಾಡ್ತಾಯಿದ್ದೀನಿ, ಬಟ್ ನನಗೆ ಇವಳಿಂದ ಮಾತಾಡುವಾಗ ನನ್ನ ಜೊತೇಲಿ ಏನೋ ಒಂದಿದೆ, ಒಂದು ಜೀವ ಇದೆ ಅಂತ ಬಿಟ್ಟು ಅನಿಸುತ್ತೆ.
ಎಸ್, ಬೇರೆ ಏನು ಮಾಡ್ಬೋದು ಮತ್ತೆ?
ಎಸ್, ಸಾಂಗ್ ಆಡ್ತೀನಿ.
ಓಕೆ, ಯಾವುದಾದ್ರು ಪ್ರೀತಿ ಬಗ್ಗೆ ಹಾಡು.
ಯಾವ ಸಾಂಗ್ ನೀ ಹೇಳಿ. ಪ್ರೀತಿ ಪ್ರೀತಿ ಏಕೆ ಗುವಿಯೇಲಿದೆ, ಗೀರೆ ಇಲ್ಲ ಜಾಗ ಇಲ್ಲವೇ.
ಹ್ಞೂ,
ಆಹಾ, ಅಯ್ಯೋ ಸರ್, ಎಸ್, ಚೆನ್ನಾಗಿದ್ದೀರಿ.
ನಾಚಿಕೆ. ಹ್ಞೂ, ಪುನೀತ್ ರಾಜ್ಕುಮಾರ್ದು ಯಾವುದಾದ್ರು ಹಾಡು?
Puneeth Puneeth Rajkumar sir, ಅಣ್ಣವ್ರಿಗೆ ಜೈ.
S S S, ಹಾಡಿ ಒಂದು ಪುನೀತ್ ರಾಜ್ಕುಮಾರ್ದೊಂದು.
ಗಂಗೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ನಿನ್ನ ರಾಣಿಯಾ?
ಆ ಸರ್, ಎಸ್ ರಾಣಿ. ಮತ್ತೆ ಯಾವ song ಹೇಳಿ?
Yes
Acting
yes, best Avantika. Okay, ಯಾವ ಆ್ಯಕ್ಟಿಂಗ್ ಆದರೂ ಓಕೆ.
ಯಾವ ಆಕ್ಟಿಂಗ್? ಅಯ್ಯೋ, ಸೀರಿಯಲ್ ಆಕ್ಟಿಂಗ್. ಅಯ್ಯೋ, ಸೀರಿಯಲಲ್ಲಿ ಒಂದು ಮಾಡ್ತಾಡೋಕೆ ಹಿಂಗೆ ಹೇಳ್ತಾಳೆ ರೀ. ಅಯ್ಯೋ ದೇವ, ಏನಂದೆ?
ರಾಜಕಾರ ರಾಜಕಾರಣಿಗಳ ಆ್ಯಕ್ಟಿಂಗ್ ಬರುತ್ತಾ?
ರಾಜಕಾರಣಿಗಳು? ಹಾ, ಎಸ್ ಎಸ್ ಮಾಡ್ತೀನಿ.
ಹಾಂ, ಎಸ್.
ಹೆಂಗೆ ಮಾಡಬೇಕು? ನೀನು ತಾನೇ ಮಾಡ್ತೀನಿ ಅಂತ ಹೇಳಿದ್ದು ಹೇಳಿದ್ದು ನೀನು ಹೇಳು. ಹೇಳ್ಕೊಡು. ನಾನೇ ಹೇಳ್ಕೊಡ್ಬೇಕಾ? ಸರ್ ಹೇಳ್ಕೊಡ್ತಾರೆ ನೋಡು. ಸರ್ ಹೇಳ್ಕೊಡಿ, ಡೈಲಾಗ್ ಹೇಳಿ.
ನಮಸ್ಕಾರ ಮತದಾರರೇ.
ಹಾ, ನಮಸ್ಕಾರ ಮತದಾರರೇ, ಇವತ್ತು ಸಂಜೆ ನಾನು ನಿಮಗೆ ಒಂದು ಟಿಡಿ ಕೊಡಿಸ್ತೀನಿ, ನಿಮ್ಮ ಮನೆಯವ್ರದ್ದೆಲ್ಲ ಓಟು ನನಗೆ ಹಾಕಿ.
ನೀವೇ
ಓಕೆ?
ಓ, ಅವಂತಿಕಗೂ ಗೊತ್ತಾಗ್ಬಿಟ್ಟಿದೆ ಏನಾದರೂ ಜನರಿಗೆ ಆಸೆ ಹಚ್ಚಿದ್ರೆ ಮಾತ್ರ ಓಟ್ ಹಾಕ್ತಾರೆ ಅಂತ.
ಏ ಹಾಂ, ನನ್ನ ಸೀರೆ ಕೊಡಿಸಿ, ನಾನು ಓಟ್ ಹಾಕ್ತೀನಿ. ಅಯ್ಯೋ, ಸೀರೆ ಇಸ್ಕೊಂಬಿಟ್ಟು ಓಟ್ ಹಾಕ್ಬಿಡ್ತು. ತಕ್ಕು.
ತಪ್ಪು ಅಲ್ವಾ? ಹಂಗೆಲ್ಲ ಮಾಡಬಾರ್ದು.
ಎಸ್, ತಕ್ಕು.
ಓಟ್ ಹಾಕೋದು ನಮ್ಮ ಹಕ್ಕು.
ಎಸ್
ನಮ್ಗೆ ಬೇಕಾಗಿರೋ ರಾಜಕಾರಣಿಗಳಿಗೆ ಯಾರು ಇರ್ತಾರೆ ಅವ್ರಿಗೆ ಓಟ್ ಹಾಕಬೇಕು.
ಎಸ್, ಜನ ಹಿಂಗೆ
ಆ ಥರದ್ದು ಆ ಆ ಥರದ ಕೆಲಸ ಇನ್ಮೇಲೆ ಮಾಡಬೇಕು. ಓಕೆನಾ ಅವಂತಿಕಾ?
ಎಸ್ ಎಸ್ ಅದೇ ಥರ ಮಾಡಬೇಕು.
ಎಸ್,
ಲೇಡೀಸ್ ಯಾರು ಸೀರೆ ಕೊಡ್ತಾರೋ ಅವ್ರಿಗೆ ಓಟ್ ಹಾಕಿಡಿ, ಅದಲ್ಲ ಕರೆಕ್ಟ್?
ಕರೆಕ್ಟ್.
ಹ್ಞೂ ಇಂಟೆಲಿಜೆಂಟ್.
ಎಸ್, ನೋಡಿ, ಅದೊಂಥರ ಏನೋ ಖುಷಿ ಅನಿಸುತ್ತೆ.
ಹೋ
ತುಂಬ ನೋವುಗಳಿದ್ದಾಗ ಏನೋ ಒಂದು ಯಾರೋ ನಮಗೆ ಅತ್ಯಾಪ್ತರು ಅಂತ ಇರ್ತಾರೆ, ಸಡನ್ನಾಗಿ ಏನೋ ನಿರಾಕರಣೆ ಅಂತ ಮಾಡ್ತಾರೆ.
ಹಾಂ,
ಈ ಥರದ ಸಂದರ್ಭದೊಳಗಡೆ ತುಂಬ ಮುಖ್ಯ ಅಂತ ಅನಿಸುತ್ತೆ ಅದು.
ಆ್ಯಕ್ಚುಲಿ ನನಗೆ ಇವಾಗ ಇತ್ತೀಚೆಗೆ ನಾನು ಕಲಿತಾ ಇದ್ದೀನಲ್ವಾ, ಲೈಕ್ ನಾನು ಮನೇಲಿ ಯಾರಾದರೂ ಬಂದ ಅಂತ ಅಂದರೆ ಲೈಕ್ ಮುಂಚೆ ಅದಂದರೆ ಹೇಗಿದೆಯಾ ನೀನು ಅಂತ ಬಿಟ್ಟು ನನ್ನ ಕೇಳ್ತಾಯಿದ್ರು. ಇವಾಗ ಎಲ್ಲರೂ ಇಲ್ಲ, ಅವಂತಿಕ ಹೇಗಿದ್ದಾಳೆ, ಏನು ಮಾತಾಡ್ತಾ ಏನು ಮಾಡ್ತಾ ಇದ್ದಾಳೆ, ಅವಂತಿಕದ್ದು ಯಾವುದು ವೀಡಿಯೋನೇ ಬಂದಿಲ್ಲ ಅಂತ ಬಿಟ್ಟು ಮನೆಗೆ ಬಂದರೆ ಯಾರಾದರೂ ಬೇಜಾರಾಗಿ ನಮ್ಮ ಮನೇಲಿ ನಂದು ಲೈಕ್ ಕಮ್ಯುನಿಟಿ ಎಲ್ಲರೂ ಬರ್ತಾರಲ್ವ, ಆಮೇಲೆ ಅವಂತಿಕ ಜೊತೆ ಮಾತಾಡಿಸು, ಅವಂತಿಕ ಜೊತೆ ಮಾತಾಡಿಸು ಅಂತ ಅವ್ರು ಎಷ್ಟು ನಗ್ತಾರೆ ಅಂತೇಳ್ದ ಅಂದರೆ, ಇವಳು ಮಾತಾಡ್ದ ಅಂತೇಳ್ದ ಅಂದರೆ ಅಷ್ಟು ನಗ್ತಾರೆ.
ಹ್ಞೂ ಓಕೆ. ಹ್ಞೂ
ಏನೋ ಒಂಥರ ಮನೇಲಿ ಚಿಕ್ಕ ಪಾಪು ಥರ ಇವಳು.
ಎಸ್. ಭವಿಷ್ಯದೊಳಗಡೆ ಏನು ಮಾಡಬೇಕು ಅಂತ ಇಟ್ಕೊಂಡಿದ್ರಿ? ಪಪ್ಪೆಟ್ನೇ ಜೀವನಾಧಾರವಾಗಿ ಇಟ್ಕೊಂಡು ಅದರಲ್ಲಿ ಸಾಧನೆ ಮಾಡಬೇಕು ಅಂತಿದ್ದೀರಾ?
ಹೌದು, ಇದರಲ್ಲೇ ಮಾಡಬೇಕು ಅಂತ ಬಿಟ್ಟಿದೆ. ಇವಾಗ ಸದ್ಯಕ್ಕೆ ನನ್ನ ಒಳಗಡೆ ಇರೋಕ್ಕಂಥ ಆರ್ಟಿಸ್ಟ್ನ ನಾನು ಹೊರಗಡೆ ತೆಗಿಬೇಕು ಅಂತ ಹೇಳ್ದ ಅಂದರೆ ಲೈಕ್ ಇದ್ರ ಮೂಲಕನೇ ನಾನು ತೆಗಿಬೇಕು ಅಂತ ಬಿಟ್ಟಿದೆ.
ಓಕೆ
ನನಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ, ನಾವು ಟ್ರಾನ್ಸ್ ಅಂತ ಬಿಟ್ಟು ನಮ್ಗೆ ಅದೇ ಕ್ಯಾರೆಕ್ಟ್ರ್ ಕೊಡೋದ್ರಿಂದ ಲೈಕ್ ಬೇರೆಯವ್ರು ಬೇರೆ ಕ್ಯಾರೆಕ್ಟ್ರ್ ಕೊಡ್ತಾರೆ ಅನಿಸುತ್ತೆ, ಬಟ್ ನನ್ನ ಬೆಳಕಿಗೆ ಯಾವುದು ಬಂದಿಲ್ಲ. ಬಟ್ ನನ್ನ ಲೈಫಲ್ಲಿ ಆಗಿರೋದು ಲೈಕ್ ಬರೇ ನೀವು ಟ್ರಾನ್ಸ್ ಅಲ್ಲ, ನೀವು ಟ್ರಾನ್ಸ್ ಕ್ಯಾರೆಕ್ಟ್ರೇ ಅಂತ ಬಿಟ್ಟು ಅದು ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಲೈಕ್ ನನ್ನಲ್ಲಿರೋಕ್ಕಂಥ ಒಂದು ಕಲಾವಿದೆನ ಲೈಕ್ ನಾನು ಅವಂತಿಕ ಮೂಲಕ ನನ್ನ ಜನಕ್ಕೆ ತೋರಿಸ್ಬೇಕು ಅಂತ ಬಿಟ್ಟಿದೆ.
ಓಕೆ
ಲೈಕ್ ಎಸ್ಪೆಷಲಿ ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ, ಚಿಕ್ಕ ಚಿಕ್ಕ ಮಕ್ಕಳು ಅಂತ ಹೇಳ್ತಾ ಅಂದರೆ ಲೈಕ್ ಇದನ್ನು ಮಕ್ಕಳ ಜೊತೆ ಏನಾದರೂ ಒಂದು ಮಾತಾಡ್ಸೋಕೆ ಟ್ರೈ ಮಾಡ್ದೆ ಅಂತ ಹೇಳ್ದ ಅಂದರೆ ಆ ಮಕ್ಕಳಲ್ಲಿರೋಕ್ಕಂಥ ನಗು, ಖುಷಿ, ಅಪ್ಪ ನಾನೇ ಆ ಮಕ್ಕಳ ಜೊತೆ ನಾನು ಮಗುವಾಗ್ಬಿಡ್ತೀನಿ, ನಾನು ಮರ್ತೇ ಹೋಗ್ಬಿಡ್ತೀನಿ ನಂದು ಏನೇ ಕಷ್ಟ ಆಗಿರಲಿ ಏನೇ ಆಗಿರಲಿ.
ಓಕೆ ಹ್ಞೂ ಖುಷಿ.
ಲೈಕ್ ಇವಳ ನಾನು ಕೆಲವೊಂದು ಟೈಮಲ್ಲಿ ಮಾಲ್ಗೆ ಎಲ್ಲ ಕಡೆಯಲ್ಲಿ ಕರ್ಕೊಂಡು ಹೋಗ್ತೀನಲ್ವ, ಚಿಕ್ಕ ಚಿಕ್ಕ ಮಕ್ಕಳ ಜೊತೆಲೆಲ್ಲ ಇವಳನ್ನ ವೀಡಿಯೋ ಮಾಡೋದು, ಮಾತಾಡೋದು ಎಲ್ಲನೂ ಮಾಡ್ತಾಳಲ್ವ, ಲೈಕ್ ನನಗೆ ಏನೋ ಒಂಥರ ಖುಷಿ ಆಗುತ್ತೆ.
Yes, correct.
Sir ನೋಡ್ಬೇಡಿ, ನಾಚಿಕೆ ಆಗುತ್ತೆ.
hi.
ಅಯ್ಯೋ
ಓಕೆ, ಇವತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಮುಖ್ಯವಾಹಿನಿಗೆ ಬಂದು ಇನ್ನಷ್ಟು ಸಾಧನೆ ಮಾಡಬೇಕು ಅಂತ ಹೇಳಿದರೆ ಈ ಸಮುದಾಯ ಮತ್ತು ಸರ್ಕಾರಗಳು ಏನು ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತೀರಿ?
ನಾನೇನೂ ಕೇಳಲ್ಲ, ನಾವು ನಿಮ್ಮ ಥರ ಮನುಷ್ಯರು, ನಮ್ಮನ್ನು ನೀವು ಎಕ್ಸೆಪ್ಟ್ ಮಾಡ್ಕೊಳ್ಳಿ ಸಾಕು, ನಮಗೆ ಒಂದು ಗೌರವ ಕೊಡಿ, ನಮ್ಮ ಕೈಲಿಂದ ನಾವು ಏನೇನು ಮಾಡ್ಬೋದು ಅಂತ ಬಿಟ್ಟು ನಾವೇ ಮಾಡ್ತೀವಿ.
ಓಕೆ,
ಓಕೆ, ನಾವು ಜಾಬ್ ಆಗಲಿ ಮತ್ತೊಂದಾಗಲಿ ಸ್ಟಡಿ ಆಗಲಿ, ನಮ್ಮನ್ನು ಮನುಷ್ಯರನ್ನ ಮನುಷ್ಯರ ರೀತಿಯಲ್ಲಿ ನೀವು ನೋಡಿ, ಯಾವುದೋ ಒಂದು ಮೃಗಗಳ ಥರ ನೋಡಬೇಡಿ. ಇವಾಗ ನೋಡಿ ಸರ್, ನಿಮ್ಗೆ ಎಕ್ಸಾಂಪಲ್ ಒಂದು ಹೇಳ್ತೀನಿ, ನೀವೇ ನನ್ನ ಜೊತೆಲಿ ಹೊರ್ಗಡೆ ಏನಾದರೂ ಸ್ವಲ್ಪ ಟೀ ಕುಡಿಯೋಕ್ಕಾದರೂ ಕಾಫಿ ಕುಡಿಯೋಕ್ಕಾದ್ರೂ ಹೋದ ಅಂದರೆ ಎಲ್ಲರೂ ಹಿಂಗೆ ನೋಡ್ತಾರೆ, ಅಯ್ಯೋ ಯಾಕೆ ಯಾಕೆ ಅವ್ರು ಅಲ್ಲಿ ಇರೋಕ್ಕಂಥ ಭಾವನೆ ಏನು ಗೊತ್ತಾ, ಬೇರೆ ಥರ ಆಗ್ಬಿಡುತ್ತೆ.
ನಮ್ಮನ್ನು ನೋಡ್ತಾರೆ. ಕರೆಕ್ಟ್.
ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ನನ್ನ ಫ್ರೆಂಡ್ಸ್ ಜೊತೆನೇ ನಾನು ಹೊರಗಡೆ ಹೋಗ್ಬೇಕು ಅಂತಿಲ್ದ ಅಂದರೆ ಥಿಂಕ್ ಮಾಡ್ತಾರೆ ಅವರು, ಹೌದಲ್ವಾ? ಅವ್ರ ಭಾವನೆಗಳು ಚೇಂಜ್ ಮಾಡ್ಕೊಂಬಿಟ್ಟು ಅವ್ರವ್ರವ್ರವ್ರೆ ಮಾತಾಡ್ಕೊತಾರೆ. ನಾನು ಅದೇ ಹೇಳೋದು, ನಮ್ಮನ್ನು ಮನುಷ್ಯರ ಥರ ನೋಡಿ ನೀವು. ನಾವೇನೂ ಕೇಳಲ್ಲ, ನೀವು ಅದು ಮಾಡಿಸಿ ನಮಗೆ ಇದು ಕೊಡಿ, ನಮಗೆ ಆ ಲೋನ್ ಕೊಡಿಸಿ, ಈ ಲೋನ್ ಕೊಡಿಸಿ, ಅದು ಕೊಡಿಸಿ, ಇದು ಕೊಡಿಸಿ, ಬೇಡ, ನೀವೇನೂ ನಮ್ಗೆ ಕೊಡಬೇಡಿ. ನಮ್ಗೆ ಗೊತ್ತು ನಮ್ಮ ಜೀವನಾನ ನಾವು ಹೆಂಗೆ ರೂಪಿಸ್ಕೊಳ್ಬೇಕು ಅಂತ, ನಾವು ರೂಪಿಸ್ಕೊತೀವಿ.
ಓಕೆ.
ನಮಗೆ ನೀವು ಫಸ್ಟು ಬೆಲೆ ಕೊಡಿ, ಮನುಷ್ಯರ ಥರ ನೋಡಿ, ಓಕೆನಾ? ನಮಗೆ ಆಗಿರೋಕ್ಕಂಥ ಕರೆಕ್ಟಾಗಿರೋಕ್ಕಂಥ ಎಜುಕೇಷನ್ಸ್ ಕೊಡಿ ಸಾಕು. ಎಜುಕೇಷನ್ಸ್ಲಿಂದನೇ ನಾವು ಹೋಗ್ತೀವಿ. ನಾವು ಎಜುಕೇಷನ್ಸಲ್ಲಿ ಏನಾದರೂ ಓದ ಅಂತಿಲ್ಲ ಅಂದರೆ ನಿಮ್ಮ ಸರ್ಟಿಫಿಕೇಟು ಏನಮ್ಮ ಇಲ್ಲೊಂದು ಹೆಸರಿದೆ, ಇಲ್ಲೊಂದು ಹೆಸರಿದೆ. ಲೈಕ್ ಇವಾಗ ನಾನು ಆಪ್ರೇಷನ್ ಮಾಡ್ಕೊಂಡಿದ್ದೀನಿ, ಇವಾಗ ನಾನು ಯಾಕೆ ಆಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತಬಿಟ್ಟು ಅವ್ರು ಸೂಕ್ತ ಕಾರಣವನ್ನು ಬರೆದ್ಬಿಟ್ಟು ಕೊಡಬೇಕು ಅಂತ. ಏನಕ್ಕೆ ನೀನು ಏನಕ್ಕೋಸ್ಕರ ಟ್ರಾನ್ಸ್ ಆಗಿದೆ ಅಂತಬಿಟ್ಟು ನಾನು ಏನಕ್ಕೆ ಬರಿಬೇಕು? ನಾನು ಹಿಂಗಿದ್ದೆ ಹಿಂಗಾದೆ, ಅದು ನಾನು ಏನಕ್ಕೋಸ್ಕರ ಆಗಿದ್ದೀನಿ, ಯಾವುದಕ್ಕೋಸ್ಕರ ಆಗಿದ್ದೀನಿ, it's my personal. ನಿಮ್ಗೆ ಏನು ಬೇಕು ಡಾಕ್ಯುಮೆಂಟ್ಸು, ಡಾಕ್ಯುಮೆಂಟ್ಸಲ್ಲಿ ನಾವು ಕೊಟ್ಟಿದ್ರು ಅವ್ರು ಮತ್ತೆ ಬೇರೆದಿಲ್ಲ ಅದಕ್ಕಂತ ಒಂದು ಪ್ರಶ್ನೆಗಳೆಲ್ಲ ಕೇಳ್ತಾ ಇರ್ತಾನೆ.
Yes.
ಎಷ್ಟು ಮನಸ್ಸಿಗೆ ಹರ್ಟ್ ಆಗುತ್ತೆ ಅಂತೆಲ್ಲ ಅಂದರೆ ಅಷ್ಟು ಅಂದರೆ ಅಷ್ಟು ಬೇಜಾರಾಗ್ಬಿಡುತ್ತೆ.
ಎಸ್ ಓಕೆ, ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದೀರಿ, ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you so much sir, ನಮಗೆ ಇಲ್ಲಿ ಕರೆದ್ಬಿಟ್ಟು ಒಂದು ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ತುಂಬ ಅಂದರೆ ತುಂಬ ಖುಷಿಯಾಯಿತು. Thank you.
Okay, thank you.